Krishnarajanagar ಪುರಸಭೆಗೆ ಸರ್ಕಾರದಿಂದ ವಿವಿಧ ಯೋಜನೆಯಡಿಯಲ್ಲಿ ಮಂಜೂರಾಗಿರುವ ಅನುದಾನಕ್ಕೆ ಕ್ರಿಯಾ ಯೋಜನೆ ತಯಾರಿಸಿ ಆದ್ಯತೆಯ ಮೇರೆಗೆ ಕಾಮಗಾರಿಗಳನ್ನು ನಿಗದಿತ ಅವಧಿಯಲ್ಲಿ ಪೂರ್ಣಗೊಳಿಸಲು ಪುರಸಭೆಯ ಆಡಳಿತ ಮಂಡಳಿಯ ಸಭೆಯಲ್ಲಿ ನಿರ್ಧರಿಸಲಾಯಿತು. ಪುರಸಭೆಯ ಕೃಷ್ಣರಾಜೇಂದ್ರ ಸಭಾಂಗಣದಲ್ಲಿ ಅಧ್ಯಕ್ಷ ಶಿವನಾಯಕ್ ಅಧ್ಯಕ್ಷತೆಯಲ್ಲಿ ನಡೆದ ವಿಶೇಷ ಸಾಧಾರಣ ಸಭೆಯಲ್ಲಿ ಈ ತೀರ್ಮಾನ ಮಾಡಲಾಯಿತಲ್ಲದೆ ಇಪ್ಪತ್ಮೂರು ವಾರ್ಡುಗಳಿಗೂ ಸಮನಾಗಿ ಅನುದಾನ ನೀಡಬೇಕು ಎಂದು ಸದಸ್ಯರು ಒತ್ತಾಯಿಸಿದಾಗ ಯಾರಿಗೂ ತೊಂದರೆಯಾಗದಂತೆ ಅನುದಾನ ವಿತರಣೆ ಮಾಡುವುದಾಗಿ ಅಧ್ಯಕ್ಷರು ಭರವಸೆ ನೀಡಿದರು.
ಬಡವರಿಗೆ, ಮಧ್ಯಮ ವ್ಯಾಪಾರ ವ್ಯಾಪಾರದವ್ರಿಗೆ ರಿಯಾಯಿತಿ ದರದಲ್ಲಿ ಸಿಗಬೇಕು ಅನ್ನೋ ಭಾವನೆ ಇಟ್ಕೊಂಡು ಇದನ್ನ ಕರೆದಿದ್ದೀವಿ. ಸಮ್ಮತ ಕೊಡಿ, ಸಹಕಾರ ಮಾಡಿ. ರೆಂಟನ್ನು ಹದಿಮೂರು ಸಾವಿರ. ಏನು ಹೇಳಿ ವಿಚಾರ ಬಗ್ಗೆ ಹೇಳಿ. ಇದು ವಾರ್ಷಿಕ ವಾರ್ಷಿಕ
ಅದು ಯಾವ್ದು ವಿರೋಧ ಇಲ್ಲ.
ಹಾ.
ಇದ್ರ ಅನುಕೂಲ ಏನಾಗಿದೆ ಅಂದ್ರೆ, ಈಗ ಬಜಾರ್ ರಸ್ತೆಯಲ್ಲಿ ಬೆಳಿಗ್ಗೆ ಆರು ಗಂಟೆಯಿಂದ ಹತ್ತು ಗಂಟೆವರೆಗೆ ಓಡಾಡೋದು ಇಲ್ಲ. ಕಾರಣ ಏನಪ್ಪಾ ಅಂದ್ರೆ, ಅವರು ಹತ್ತು ಗಂಟೆ ಕುಳಿತುಕೊಳ್ತಾರೆ, ಅಂಗಡಿ ಹಾಕೋರು, ಇವರು ಹತ್ತು ಗಂಟೆ ಕುಳಿತುಕೊಳ್ತಾರೆ. ಸ್ಕೂಲ್ ಶಾಲೆ ವಾಹನ ಬಂದ್ರೆ ಇಲ್ಲಿ ಇಳಿಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಇದನ್ನ ತಪ್ಪಬೇಕು ಅಂದ್ರೆ ಇದು ಅವತ್ತೇ ಬೇಕು, ಅವಶ್ಯಕತೆ ಇದೆ.
ಅಂದ್ರೆ ಆಮ್ಲೆ ಬಜಾರ್
ಆಮೇಲೆ ಮಳಿಗೆಗಳಲ್ಲಿ ಕೂತ್ಕೋತಾ ಇಲ್ಲ, ಎಪ್ಪತ್ತೆರಡು ಮಳಿಗೆಯಲ್ಲಿ ಕೂತ್ಕೋತಾ ಇಲ್ಲ. ಇದಾಗೋದ್ರಿಂದ ನಮ್ಮ ಪುರಸಭೆಗೆ ಅನುಕೂಲ ಇದೆ. ಇದು ತುರ್ತಾಗಿ ಬೇಗ ಮಾಡಿ.
ಆಮ್ಲೆ ಬಜಾರ್ ಕೂಡ ತೆರವುಗೊಳಿಸಿ.
ಮೊನ್ನೆ ಒಂದ್ ನಿಮಿಷ, ಮೊನ್ನೆ ರಜಾ ಬಜಾರ್ಗೆ ಹೋದ್ರೆ ನೂರು ಫೋನು ಹಣ್ಣುಗಳು ಹಾಕ್ಬಿಟ್ಟು ವಾಸನೆ ಬರ್ರಿ, ಮೀಟಿಂಗ್ ಹೋಗ್ಬಿಟ್ಟು ಸಾಕು, ನೀವು ಓಡಾಡ್ತಾ ಜನ ಮುಸ್ಲಿಂ ಶಾಪ್ ಹಾಕಿಲ್ಲ, ಏನ್ ಕುಡ್ಕೊಂಡು ದಯಮಾಡಿ
ಹೌದು ಹೌದು ಹೌದಣ್ಣ, ಹೌದಣ್ಣ. ಸಹಕಾರ ಮಾಡಬೇಕು. ಇಲ್ಲಿ ಒಂದು ತಿರ್ಗಾ ಅಲ್ಲೇನೋ ಮಾತಾಡ್ಬಿಟ್ಟಿದೆ. ಇದು ಸಹಕಾರ ಮಾಡಿ, ಯಾಕಂದ್ರೆ ಸಾರ್ವಜನಿಕರ ಸದುದ್ದೇಶ ಇಟ್ಕೊಂಡು ಮಾಡ್ತಾರಂತ ಕೆಲಸ ಆಯ್ತಾ ಮಾಡ್ಬೇಕು.
ಅಧ್ಯಕ್ಷರೇ, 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 ಸನ್ಮಾನ್ಯ ಅಧ್ಯಕ್ಷರೇ, ಈಗ ಇದು ನೀವು ಮಾಡ್ತಾ ಇರೋದು ಒಳ್ಳೆ ಕಾರ್ಯ, ಸಹಮತ ಕೊಡ್ತೀವಿ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಹಾ ಹೇಳ್ಕೊಳ್ಳಿ. ಹ್ಮ್
ಒಂದು ಸಂಕುಲ ಕಟ್ಟಿಲ್ಲ. ಸನ್ಮಾನ್ಯ ಶಂಕರು ಅವರು ಹೇಳಿದ್ರೆ ಸಂಕುಲ ಕಟ್ಟಿ ಅಂತ ಕಟ್ಟಬೇಕು.
ಕಟ್ಟಿಸ್ತೀನಿ.
ಆಮೇಲೆ ರಸ್ತೆಯಿಂದ ಮಳೆ ನೀರು ಹೋದ್ರೆ ಟ್ರೈನ್ ಒಳಗೆ ಹೋಗಿ ಆಗ ಮಾಡಿರೋ ಇಂಜಿನಿಯರ್ ಇದ್ದಂತ ನಮ್ಮ ಚಂದ್ರಶೇಖರ್ ಅವೈಜ್ಞಾನಿಕ ಮಾಡೋನೆ.
ಯಾವ್ದು ಯಾವ್ದು?
ಮಳೆ ನೀರು ಹೋದ್ರೆ ಡ್ರೈನೇಜ್ಗೆ ನೀರು ಹೋಗಲ್ಲ, ಅವೈಜ್ಞಾನಿಕವಾಗಿ ಚಪ್ಪಡಿಗಳು ಮುಚ್ಚಿಟ್ಬಿಟ್ಟವನೆ.
ಹಾ,
ಆ ಚಪ್ಪಡಿಗಳನ್ನ
ಬೋರ್ಡ್ ಹಾಕಕ್ ಗೊತ್ತಿರ್ತದೆ. ಆ ಯೋಜನೆ ಎಲ್ಲಿಂದ ಬಂತು, ಮಗು ಎಲ್ಲಿಂದ ಹುಟ್ಟು, ಅದ್ರ ಅಪ್ಪ ಯಾರು, ಅಮ್ಮ ಯಾರು, ಇರಲ್ವಾ
ಮೂರ್ ಜನ
ಮೂರು ಜನ.
ಇರಲ್ವಾ? ನಾನ್ ಹೇಳ್ತಾ ಇರೋದು, ಎಸ್ ಟಿ ಸೋಮಶೇಖರ್ ಉಸ್ತುವಾರಿ ಸಚಿವರಾಗಿದ್ರು, ಅವ್ರನ್ನ ನಾವು ಕರೆದಿ ಹಾಕಿದ್ವಿ, ಫ್ಲೆಕ್ಸ್ ಹಾಕಿದ್ವಿಲ್ವಾ? ನಗರಾಭಿವೃದ್ಧಿ ಸಚಿವರು ಸುರೇಶ್ ಕುಮಾರ್ ಇದ್ರು ಎರಡ್ ಸಾವಿರದ ಎಂಟರಲ್ಲಿ, ರೇಡಾವೇಂದ್ರ ಬಂದು ಕರ್ಕೊಂಡ್ಬಂದಿಲ್ವಾ? ರಮೇಶ್ ಕುಮಾರ್ ಅವರು ಆರೋಗ್ಯ ಸಚಿವರಿದ್ರು, ನಾವು ಕರ್ಕೊಂಡ್ಬಂದು ಉದ್ಘಾಟನೆ ಮಾಡಿಲ್ವಾ? ಮಗು ಮಗು ಮತ್ತು ಮಕ್ಕಳ ಹಾಸ್ಪಿಟ್ಲು ನಾವು ಆಗ ತಾರತಮ್ಯ ಮಾಡ್ವಾ?
ಸರ್, ದಯಮಾಡಿ. ಸರಿ ಸರ್, ಆಯ್ತು ನಿಮ್ಮದು.
ತಾರತಮ್ಯ ಮಾಡಬೇಡ್ರಿ.
ಸೊ ಅಣ್ಣ ಆಯ್ತು, ಅದು ಎಲ್ಲಪ್ಪ ಅಣ್ಣ.
ನಿಮಿಷ, ನಾವು ಯಾರು ಅಧಿಕಾರಿ ಇದ್ದೀರಿ? ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಮೇಲ್ಗಡೆ ಗುಡ್ಡಿ ಪೂಜೆ ಮಾಡಿದ್ರಿ. ಅವ್ರ ಸ್ಥಳೀಯ ಕೌನ್ಸಿಲ್ ಕರೆದ್ರ ಎಂ ಪಿ ಕರೆದ್ರ ಸುರೇಶನ ಎಲ್ತಕ್ಕಲ್ಲ ಯಾಕೆ ಕಟ್ಟಲಿ
ಯಾಕೆ ಪುರಸಭೆ ಎಲ್ಲರೂ ಕೊಟ್ಟವ್ರೆ ಸದಸ್ಯರಿಗೆ ದುಡ್ಡು ಕೊಡಿ ಅಂತ.
ಏ ಪುರಸಭೆ ಎಲ್ಲರೂ ನೋಟಿಸ್ ಕೊಡುತ್ತೆ.
ಪುರಸಭೆ ಎಲ್ಲರೂ ಕೊಟ್ಟವ್ರೆ ಸರ್, ಹತ್ತು ಪರ್ಸೆಂಟ್
ನಮ್ಗೆ ಯಾಕೆ ಬಂದಿಲ್ಲ? ನಮ್ಗೆ ಯಾಕೆ ಬಂದಿಲ್ಲ?
ದಯಮಾಡಿ ಸರ್, ಸರ್.
ಅಣ್ಣ, ಇಲ್ಲಿ ಇಪ್ಪತ್ತೆರಡು ಜನ ಒಂದೇ ನಂಗೆ ಸುಮ್ಮನೆ ಇವಾಗ.
ಅಂತ ಹಂಗೆ ಎಲ್ಲರೂ ಶಾಸಕರು ಅವ್ರ ಕಡೆ ಬಂದಾಗ
ಆಯ್ತು ಬಿಡಿ, ಬಿಟ್ಟಾಯ್ತು. ಈಗ ಕ್ಲೋಸ್ ಮಾಡಿ, ಎಲ್ಲ ಎಲ್ಲ ಮಾಡಿ. ಆಯ್ತು ಆಯ್ತು ಆಯ್ತು.
ಏ
ಸರ್,
ಮೀಟಿಂಗ್ ಚರ್ಚೆ ಮಾಡೋದಿತ್ತು.
ಯಾ ಯಾರೋ.
ಉಮೇಶ್ ಯಾವ ಪ್ರಸ್ತಾಪ ಮಾಡಿದ್ದಕ್ಕೆ ಮುಖ್ಯಮಂತ್ರಿ ಆಮೇಲೆ ಚರ್ಚೆ.
ಸರ್, ನಾನು ಪ್ರಸ್ತಾಪ ಮಾಡೋದಕ್ಕೆ ನಿಮ್ಗೆ ಉತ್ತರ ಬೇಕು.
ಖಂಡಿತ ಸರ್.
ನೋಡಿ ಸರ್, ನಾವು ರಾಜಕಾರಣಿಗಳು, ನಾವ್ ಹೆಂಗ್ ಬೇಕಾದ್ರೂ ಉಚ್ಕೋಬಹುದು. ಇವತ್ತು ಮಾತಾಡಿದ್ರೆ ನಾಳೆ ಇಲ್ಲ ಅಂತ ಹೇಳ್ಬೋದು. ಒಂದ್ ನಿಮಿಷ, ಒಂದ್ ನಿಮಿಷ.
ಏ ಮಾತಾಡೋರ್ಗಿರ್ಲಿ, ಅಲ್ಲಿ ಆನ್ಸರ್ ಕೊಡೋರ್ಗೆ ಇರ್ಲಿ ಇರ್ಲಿ.
ನಾನು ಹೇಳ್ಬಿಡ್ತೀನಿ. ನಾನು ಇವತ್ತು ಹೇಳಿದ್ರೆ ನಾಳೆ ಹೇಳಿಲ್ಲ ಅಂತ ಹೇಳ್ಬೋದು ಸರ್. ಆದ್ರೆ ನೀವ್ ಹಂಗೆ ಹೇಳಕ್ಕಾಗಲ್ಲ. ರಾಜಕಾರಣಿಗಳು ಹೆಂಗ್ ಬೇಕಾದ್ರೂ ಉಚ್ಕೋತೀವಿ ನಾವು, ನಾವೇನಾದ್ರು ಅಂತಿದ್ದು. ಆದ್ರೆ ಅಧಿಕಾರಿಗಳು ಪ್ರೋಟೋಕಾಲ್ನ ಮೇಂಟೈನ್ ಮಾಡ್ಬೇಕಾ ಬೇಡ?
ಇಲ್ಲಿ ಸರ್, ಇಲ್ಲಿ ಫೋಟೋ ಹಂತ ಹಂತವಾಗಿ ಬಿಡುಗಡೆ ಆಗುತ್ತೆ.
ಮೊದ್ಲೇ ಯಾವಾಗ ಕೊಟ್ಟಿದ್ರು ಸರ್? ಮೊದ್ಲೇ ಯಾವಾಗ ಕೊಟ್ಟಿದ್ರು?
ಅಮೃತ ಹಿಂದೆ ಕೊಟ್ಟಿದ್ರು.
ಯಾವಾಗ ಹಿಂದೆ?
ಸೌಮ್ಯ ಅಮೃತ ಒಂದೇ, ಅಮೃತ ಒಂದೇ
ಅಮೃತವನ್ನು ಯಾವಾಗ ಬಂತು ಹೇಳಿ ಮೇಡಮ್? ಅಮೃತವನ್ನು ಯಾವಾಗ ಬಂತು?
ಅಮೃತ
ಏನ್ ಮಾಹಿತಿ ಕೊಡ್ತಾ ಇದೀರಿ? ಟ್ವೆಲ್ ತರ್ಟಿ ಎಲ್ಲಿ ಸರ್ ಇದು?
ಇದು ಇಪ್ಪತ್ತು
ಪ್ರಧಾನ ಮಂತ್ರಿ, ಒಂದ್ ನಿಮಿಷ ಸರ್, ಪ್ರಧಾನ ಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರ ಕನಸಿನ ಕೂಸು ಈ ಒಂದು ಕಾರ್ಯಕ್ರಮ. ಮನೆ ಮನೆ ಗಂಗೆ, ಜಲ್ ಜೀವನ್ ಮಿಷನ್ ಗ್ರಾಮಾಂತರ ಪ್ರದೇಶಕ್ಕೆ, ನಗರ ಪ್ರದೇಶಕ್ಕೆ ಅಮೃತ್ ಅಂತ ಹೆಸರನ್ನ ಇಟ್ರು.
ಅದನ್ನೇ ಬೇಕಾಗಿಲ್ಲ. ಅಲ್ಲ, ಹೇಳ್ತೀನಿ ಕೇಳು,
ಅದು
ಹದಿಮೂರು ಹದಿನಾಲ್ಕು
ರಾಜಕೀಯ ಪ್ರಜೆಗಳೆಲ್ಲ ಪ್ರಜೆ ಸಮಾನ
ಹನ್ನೆರಡು ಹದಿಮೂರು ಅಂತ ಹೇಳ್ತಾರೆ.
ಹದಿಮೂರು ಹದಿನಾಲ್ಕು.
ಹದಿಮೂರು ಹದಿನಾಲ್ಕರಲ್ಲೂ ಬರಲಿಲ್ಲ ಇದು.
ಮಾತಾಡ್ತಾರೆ.
ಇದು ಆಗಿರೋಂಥದ್ದು ಜೂನ್ ಹದಿನೈದು ಇಪ್ಪತ್ತೈದನೇ ತಾರೀಕು ಎರಡ್ ಸಾವಿರದ ಹದಿನೈದನೇ ಇಸ್ವಿ.
ಹಂಗಂದ್ರೆ ಸರ್ಕಾರ ಸಮಾನ ಮಂದೆ ಆಗಿರಕ್ಕಿಲ್ಲ. ಸರಿಯಾ?
ಮಾನ್ಯ ಶ್ರೀ ವೆಂಕಯ್ಯ ನಾಯ್ಡು ನಗರಾಭಿವೃದ್ಧಿ ಸಚಿವರು, ಕೇಂದ್ರ ಸರ್ಕಾರ.
ಅಂತಲ್ಲ ಸರಿ, ನೀನು ಅಣ್ಣ ಅಂತಿದ್ದೆ ಅಣ್ಣ ಬಾಂಧವ್ಯ.
ಆಗ ಪ್ರಧಾನಮಂತ್ರಿ ಅವರ ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ. ಪ್ರಧಾನಮಂತ್ರಿಯವರ ಕನಸಿನ ಕೂಸು ಮನೆ ಮನೆಗೆ ಗಂಗೆ ಅಂತ ಹೇಳಿ ಜಲ್ ಜೀವನ್ ಮಿಷನ್ ಅಂತ ಗ್ರಾಮಾಂತರ ಪ್ರದೇಶ ಕೊಟ್ರು. ಐನೂರು ನಗರಗಳನ್ನ, ಸಿಟಿಗಳನ್ನ ಆಯ್ಕೆ ಮಾಡ್ಕೊಂಡ್ರು. ನಂಬರ್ ಒನ್ ಫೇಸ್ ಎರಡ್ ಸಾವಿರದ ಹದಿನೈದು ಜೂನ್ ಇಪ್ಪತ್ತೈದನೇ ತಾರೀಕು ಇದು ಅನುಷ್ಠಾನ ಆಗಿರೋದು. ವೆಂಕಯ್ಯ ನಾಯ್ಡು ನಗರಾಭಿವೃದ್ಧಿ ಸಚಿವರು. ಬೇಕಾದ್ರೆ ದಾಖಲಾತಿಗಳನ್ನ ಕೊಡ್ತೀನಿ ನಾನು. ಅವಾಗ ನಮ್ಮ K R Nagar ಸೆಲೆಕ್ಷನ್ ಆಗಿರ್ಲಿಲ್ಲ, ಐನೂರು ಸಿಟಿಗಳು ಮಾತ್ರ. ಇದರ ಯೋಜನೆ ಏನಪ್ಪಾ ಅಂದ್ರೆ, ಯಾವ ನಗರ ಸೆಲೆಕ್ಷನ್ ಆಗ್ತದೆ ಆ ಸೆಲೆಕ್ಷನ್ ಯು ಎಲ್ ಬಿ ಅಥವಾ ನಗರಸಭೆ ಶೇಕಡ ಹತ್ತು ಪರ್ಸೆಂಟ್ ಹಣವನ್ನ ಮೀಸಲಿಡಬೇಕು ಈ ಒಂದು ಕಾರ್ಯಕ್ರಮಕ್ಕೆ. ಶೇಕಡ ಐವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ ಹಣವನ್ನ ಬಿಡುಗಡೆ ಮಾಡ್ತದೆ. ಇನ್ನ ಶೇಕಡ ನಲವತ್ತು ಹಣವನ್ನ ನಮ್ಮ ರಾಜ್ಯ ಸರ್ಕಾರಗಳು ಕೊಡಬೇಕು. ಎರಡ್ ಸಾವಿರದ ಹದಿನೈದರಲ್ಲಿ ಇದ್ದಿದ್ದು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಸರ್ಕಾರನೇ. ಅವಾಗಲೇ ಮೊದಲನೇ ಸಲ ಕರ್ನಾಟಕದಲ್ಲಿ ಇದು ಜಾರಿ ಬಂದಂತದ್ದು. ಎರಡನೇ ಬಾರಿ ಎರಡ್ ಸಾವಿರದ ಇಪ್ಪತ್ತ ಒಂದು ಅಕ್ಟೋಬರ್ ಒಂದನೇ ತಾರೀಕು.